ಒಳಗೆ ಚಿಡ್ದ ನಾವು ಸ್ವಿಮ್ಮಿಂಗ್ ಆಡೋದು ಹೆಂಗೆ?
ಎಂತಕ್ ಬೈದಿದ್ದಾರಿಗೆ?
ಯಾವಾಗ?
ಎಂತಕ್ ಬೈದಿದ್ದಾರಿಗೆ ಅಣ್ಣ?
ಸ್ವಾಗತ ಸುಸ್ವಾಗತ ಮಾಡ್ಯಾರ ನಿಮ್ಮ Golden loki guys. ಅಣ್ಣ ಹಾಯ್ ಮಾಡ್ರಿ ಬೇರೆ ಬಾಬು ಅವರು. ಇವಾಗ ಜಸ್ಟ್ ನಿನ್ನ ನೈಟಲ್ಲಿ ಜರ್ನಿ ಮಾಡಿ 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 ಸಾಕಾಗೈತ್ರಿ, ಸಾಕಾಗಿ ಸಾಕಾಗಿ ಪೂರಾ ಹರಿದ ಆನಂದ ಐತ್ರಿ. ಇವತ್ತು ಧಾರವಾಡ, ಇವಾಗ ಧಾರವಾಡದಾಗ ಬಸ್ ಸ್ಟ್ಯಾಂಡ್ ಆಗಿದೆಯಲ್ರಿ, ಭಾಳ ಲವ್ ತೋರ್ಸರು ನನಗೆ. ಲೈಕ್ ಜನ ಆಗಲಿ, ಹುಡುಗಿಯರಾಗಲಿ, ಹುಡುಗರಾಗಲಿ ಭಾಳ ಮಾತಾಡ್ಸರು. Thank you so much. Time ಇವಾಗ 12 ಆಗ್ಯದ್ರಿ. ಸೊ ಜಂಗಲ್ RESORT ಅಂತ್ರಿ ಇದು. ಸೊ ದಾಂಡೇಲಿದಾಗ ಇದ್ದೀವಿ ಈಗ ನಾವು. ನಾನು, ದಿಲೀಪ್, ರಾಹುಲ್ ಒಳಗೆ ಹೋಗಿ ಸ್ವಿಮ್ಮಿಂಗ್ ಮಾಡೋ ಹಿಡ್ದೀವಿ. ಅಲ್ಲ ನೋಡ್ರಿ ನಮ್ಮ ದತ್ತು. ನಮ್ಮ ದತ್ತಿಗೆ ಏನದ ಅಂದ್ರೆ ಈ ಮೋಷನ್ ಆಗಲ್ಲ ಹೊಂಟಿಲ್ಲ ಅಂತ, ಮೋಷನ್ ಕ್ಲಿಯರ್ ಆಗಲ್ಲ ಹೊಂಟಿಲ್ಲ ಅಂತ.
ಪಾಪ ಅವ ಅಲ್ಲಿ ಕುಂತ ಕೊಡಗಿ ಕುಂತಂಗ.
ಇಂಥವ್ರು ಇರ್ತಾವ ನೋಡ್ರಿ, ಒಂದು ಗ್ರೂಪ್ನಾಗ ಇಂಥವ್ ಇರ್ತಾವ ನೋಡ್ರಿ. ಅವ್ ನಿನ್ ಟ್ರೈನ್ನಾಗೆ ಹೋಗಿಲ್ರಿ, ನಾವಿನ ಊರಿಗೆ ಹೋಗಮಲ್ಲ ವಾಪಸ್. ಜೀಪ್ ಯಾವ ವಾಪಸ್ ಹೋಯ್ತ್ರಿ. ಇವಾಗ ಇವನ ಇನ್ನು ಹೊಟ್ಟಿ ಕಡ್ಲತ್ತಂದ್ರಿ, ಅದ್ರ ಸಂಬಂಧ ಇವಾಗ ಒಳಗೆ ಹೊಂಟಿಲ್ಲ. ಈಗ ಅಲ್ರಿ, ನೀವು ಏನದ ಅಂತಂದ್ರೆ ನಿನ್ನೆ ರಾತ್ರಿ ಬಂದ್ರಿ, ಇವಾಗ ಹೊಟ್ಟಿ ಕಡ್ಲದ ಏನ್ ಮಾಡಮ್ಮ ಹೇಳ್ರಿ ನಾವು.
ಏ ಹೇಳ್ಬರ್ತಾರಿ ಬ್ಯಾ ನಿಮ್ಮದ್ರಿ.
ಬರ್ತಾವ ಇವತ್ತು ಬಿಡ್ರಿ, ನೀವು ವಿಡಿಯೋ ಮಾಡ್ರಿ. ನಾವು ದಿಲೀಪ ಒಳ ಹೆಂಗ್ ಮುಣಗಿಸ್ತೀವಿ ನೋಡ್ರಿ ಅವ್ನಿಗೆ.
ನೀರ್ ಕುಡ್ದತ್ಗೆ.
ನೀರು ಕುಡಿಸ್ತೇವೆ ನಮ್ಮ ದಿಲೀಪಿಗೆ ಹೋದ್ ನೀರು ಕುಡಿಸ್ತೀವಿ ನೋಡ್ರ.
ಏಯ್ ಊರಾವ್ ಇದು ಅಡ್ವಾನ್ಸ್ ಆಯ್ತು ಬೇಟ, ಅಡ್ವಾನ್ಸ್ ಆಗ್ಯದ, ಅಡ್ವಾನ್ಸ್ ಆಗ್ಯದ.
ಆಮೇಲೆ ಫೋಟೋ ಬಂದಾಗಿನ.
ನೀರಾಗಿನ ತೆಳ ಮುಣುಗ್ ಹತ್ರ ಹೇಳ್ತಾನ, ನೀರ ಹಲಿಕೆ ಐತಾನವ.
ಕಾಲು ಹಿಡ್ಕೊಳ್ಳಿ. 1 2 ಬಾಬಾ ಕಣ್ಣೆಲ್ಲ ಕೆಂಪು ಹೋಗಿರಿ, ಮುಂದಿನ ಎಲ್ಲ ನೀರು ಹೋಗ್ಯ ಮೂಡಿಲ್ರಿ. ಯಾಕೋ ಮಜಾ ಮಾಡೋದು. ಆಲ್ಮೋಸ್ಟ್ ಎಲ್ಲರೂ ಜಳಕ ಆಯ್ತು. ಇವಾಗ ರೂಮ್ನ ಹೋಗಿ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆಯ್ತು. ಹಸುವಂದು ಆಗ್ಯಾವ್ರಿ ನಮ್ಗೆ. RESORT ಭಾರಿ ನೋಡ್ರಿ ಇದು ಮಸ್ತ್ ಎಂತ ಫುಲ್ ಎಲ್ಲ ಗುಡ್ಡದ ಒಳಗಾಗಿ ಹುಡುಗಿ ಜೊತೆ, ಹುಡುಗರ ಜೊತೆ, ಫ್ರೆಂಡ್ ಜೊತೆ, ಫ್ಯಾಮಿಲಿ ಜೊತೆ.
ಹಾಯ್.
ಬಾಡಿ ಹೇ ಕ್ಯಾ ಹೇ?
ಕ್ಯಾ?
ಚರ್ಬಿ ಹೇ, ಬಾಡಿ ಹೇ?
ಜಿಮ್.
ಜಿಮ್ ಹೋಗ್ತೀರಾ? ಜಿಮ್ ಹೋಗಿ ಮಾಡಿದ್ದ ಅಥವಾ ಮನೇಲಿ ತಿಂದು ಮಾಡಿದ್ದ?
ಇಲ್ಲ, ಬಿಟ್ಟಿರೋದು ಜಿಮ್ಮು.
ಬಿಟ್ಟಿದ್ದಕ್ಕೆ ಹೆಂಗಾಗಿದ್ದ? ಇದು ಹಲ್ಲದ ಟೈಮ್ ಅದ ಇದು. ರೂಮ್ನಾಗ ಎಲ್ಲ ತಲೆ ತಲೆ ನೋವು ನೋವು ಆಗ್ಲತ್ತದ. ಸ್ವಿಮ್ಮಿಂಗ್ ಆಡಿದ ಸಂಬಂಧ ನಮಗೇನು ಹಸಿವೆ ಆಗ್ಯಾವ. ಇದು ನಮ್ಮ ರೂಮ್ ಕೊಟ್ಟಾರ್ರಿ ಆ್ಯಕ್ಚುಲಿ. ಇದು ಭಾಳ ಜನ ರೂಮ್ ಅದ ಇದು. ಬಟ್ ನಾವೆಲ್ಲ ಹಂಗೆ ಬಿದ್ದು ನೋಡ್ರಿ ಕೈಲಿ. ಸ್ವಿಮ್ಮಿಂಗ್ ಆಡಿದ ಸಂಬಂಧ ನಮಗೆ ಹಸಿವೆ ಹಸಿವೆ. ಹಿಂಗೆ ಮುಂದೆ ಬಂದ್ರಿ ಅಂದ್ರೆ ಈಗ ಹಿಂಗೆ ಇರುತ್ತೆ ನೋಡ್ರಿ. ಅಲ್ಲ, ಮಸ್ತ್ ಇರುತ್ತೆ. ಇವಾಗೇ ಹಿಂಗದ ಅಂತ ಅಂದ್ಮೇಲೆ ಅಣ್ಣ ಮಳೆಗಾಲದಾಗ ಭಾರಿ ಇರುತ್ತಲ್ರಿ ಮಸ್ತ್. ರೋಡ್ ಹೆಂಗೆ ಆಡತ್ತಾರ ನೋಡ್ರಿ. ಟೆನ್ನಿಸ್ ಕ್ರಿಕೆಟ್ ಆಡವಲ್ಲ ಜನ ಇವರು. ಆಡ್ಲತ್ತಾರ, ಕ್ಯಾರಮ್ ಆಡ್ಲತ್ತಾರ ನಮ್ಮ ರಾಹುಲ್.
ರೆಡ್ ಹಾಕದ್ ಇಲ್ಲಿ ಬಂದು ವಿಡಿಯೋ ಮಾಡು.
ನಿನ್ನ ಜೀವನದ ರಾಣಿನೇ ಇಲ್ಲೋ ಹಾಗೆ ತೊಗೊಂಡೆ ಮಾಡ್ತೀವಿ. ಈಸಿ ನನ್ನ ಪ್ರಾಣ, ನನ್ನ ಪ್ರಪಂಚ, ನನ್ನ ಉಸಿರು, ನನ್ನ ಜೀವ ಅಂದಕಿ ಅವನಿಗೆ ಬಗ್ಗಿಸಿ ಹೋದಳು.
ಬಿಟ್ಟು ಹೋದಳು.
ಬಿಟ್ಟು ಹೋಗ್ಬೇಡ.
ಹಾ, 2 ದಿನ ಇತ್ತು ಮೂಡೆ ಹಾಕೋದು.
ಈ ಹುಡುಗಿ ಮಂಡಳ ಲವ್ ಆದಾಗ ಜಾಕಿ.
ತಿರ್ಬೋಕಿ ಸರಿ ಕಾಣಲ್ಲ.
ಎಲ್ಲ ಓಕೆ ದತ್ಯ, ನೀ ಸ್ವಿಮ್ಮಿಂಗ್ ಆಡೋ ಟೈಮ್ನಾಗ ಕಾಡಿಲ್ಲ, ನೀವು ಅನುಭವ ಯಾಕೆ ಆಡ್ದಿ?
ಗಣಸರದಾಗ ವಿಚಿತ್ರ ಗಣಸರು.
ಇಂಥವ್ರು ಇಟ್ಕೊಂಡು ಸಂಸಾರ ಹೆಂಗ್ ಮಾಡ್ಬೇಕು ನಂಗೆ ಗೊತ್ತಾಗಲ್ಲ ಒಟ್ಟಿಲ್ಲ.
ಅವರು ನಮ್ ಸರಿ ಮಜಾ ಮಾಡಕ್ ಬಂದಾರೇನೋ, ಒಬ್ಬರು ಮಜಾ ಮಾಡಕ್ ಬಂದಾರೇನೋ.
ಅದು ವಿಚಿತ್ರ ಮನುಷ್ಯ ನಾವು ಹೆಂಗೆ ಕುಡ್ಲತ್ತ ನೋಡ್ರಿ. ಇವಾಗ ನಂಗೆ ಊಟಕ್ಕೆ ನೋಡಿ. ನಿಮ್ಮ ಮನ್ಯಾಗ ಮಾಡಲ್ಲ?
ಮಾಡ್ತಾರ.
ನಿಮ್ಮ ಮನ್ಯಾಗ?
ನಮ್ಮ ಮನೆಗೆ ತಿನ್ನಲು ಹೋಳಿಗೆ ಮಾಡ್ತಾರೆ, ನಮ್ಮ ಹೈಯೆಸ್ಟ್ ಮಾಡಲ್ಲ.
ನನ್ನ ಒಂದು ನೋವೇನಿದೆ ಅನ್ನೋದನ್ನ.
ಇವಾಗ ನಮಗೆ ಊಟಕ್ಕೆ ನೋಡಿ ಹೊಟ್ಟೆ ಜೋ ಬಂದಂಗೆ ಐತ್ರಿ, ಜೋ ಹೋಗಿದ್ದಂಗೆ ಅವಾಗ.
ಇವಾಗ ಇವಾಗ ಕೇಳ್ತಾನ.
ರೂಮ್ ಭಾಳ ದೊಡ್ಡದ ರೀ, ಅಲ್ಲಿ ಇರ್ಲಕ್ಕೆ ಇಷ್ಟ ಇದ್ದಿಲ್ಲ ಮಗ, ಅದಕ್ಕೆ ಈ ರೂಮ್ ಕೇಳಿದೆವು. ಸೊ ಈ ರೂಮಿಗೆ ಶಿಫ್ಟ್ ಆಗ್ಲತ್ತೆ ನೋಡ್ರಿ. ಎಲ್ಲರೂ ಒಳಗೆ ಹೋಗ್ರಿ. ನಮ್ಮ ದತ್ತೊಂದು ದಿನ ಅದೇ ಕಿರಿಕಿರಿ, ಗೋಲಿ ತೊಗೊಂಡು ಬಾ ನಾನು ಹೊಟ್ಟೆಗಡ್ಲೆದ ಅಂತ. ಅವ್ನ ದಿನ ಅವನೇನ ಗೋಲಿ ಬೇಕಂಬದ್ರಾಗ ಹಣ ರೀ ಅವ. ಅರ್ಧ ಡ್ರೈವರ್ ಲೇ ಕಾವ್ಯ, ಏ ಕಾವ್ಯ, ಕಾವ್ಯ ಸಿಕ್ಕಲ್ರಿ ನನಗೆ ಮತ್ತೆ ನನ್ನ ಜೀವನದಾಗಿಂದ ಹೋಗಲ್ಲಿಗೆ. ಕಾವ್ಯ, ಕಾವ್ಯ, ಕಾವ್ಯ ಎಲ್ಲಿಗಮ್ಮ? ಅಪ್ಪು, ಕಾವು, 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 ಏನು ಬೇಕು ನಿನಗೆ? ಹಿಡ್ದಿಗೆ ನಾವು ನಂದು ಗಜನಿಂಬೆ ಹಣ್ಣು, ಗಜನಿಂಬೆ ಹಣ್ಣು.
ಬೆಳಿಗ್ಗೆ ಸ್ವಿಮ್ಮಿಂಗ್ ಮಾಡಿನಲ್ರಿ, ಅದ್ರ ಸಂಬಂಧ ಅವನ ಕಿವಿ ಕಣ್ಣು ಎಲ್ಲ ನವರಂಧ್ರಗಳಲ್ಲಿ ನೀರು ಹೋಗಿ ತಲೆನೋವು ಆಗ್ಲತ್ತದ, ನೆಗಡಿ ಬಂದು ಗಂಟ್ಲು ನೋವು ಆಗ್ಲದ, ತಲೆ ನೋವು ಅಸ್ಲತ್ತದ. ಅವ್ನ ಫ್ರೆಂಡ್ಸ್ ಬಂದವ್ರಿ, ಅದಕ್ಕೂ ಬ್ಯಾನಿನೇ ಬಂದ್ಬಿಟ್ಟದ ಅವ್ರ ಕಷ್ಟಕ್ಕೆ. ಬರೋದು ಬಂದವು ಎಷ್ಟು ದೂರ, ಬಟ್ ಏನು ಮಾಡೋಕ್ಕಾಗಿಲ್ಲ ಅನ್ನೋ ಒಂದು ನೋವು. ವಾಯು ವಿಹಾರ ನಡೆದೀನಿ ರೀ. ಹಂಗದ ನೋಡ್ರಿ ನೇಚರ್ ಸರಿಯಾಗದಲ್ಲ. ಅಲ್ಲೊಬ್ಬ ಮನುಷ್ಯ ನಿಂತು ನೋಡ್ಲತ್ತನ ಕತ್ತಿ ಅಂತ. ಅಡಿಕೆ ತೋಟ ನೋಡ್ರಿ, ಬಾಳೆ ಅಡಿಕೆ ಗಿಡಗಳವೆಲ್ಲ, ಇದು ಬಾಳೆ ಎಲೆಗಳಿವೆಲ್ಲ. ಸೌಂಡ್ ಕೇಳಿಸ್ಕೊರಿ ಹೆಂಗದ. ಒಂದು ಅನಕೊಂಡ ಸಿಗ್ಬೇಕ್ರಿ ನನಗೀಗ. ನೀರು ಹೆಂಗೆ ಹರ್ಲತ್ತ ನೋಡ್ರಿ ಇಲ್ಲಿ. ಆ್ಯಕ್ಚುಲಿ ಇವು ನೀರೆಲ್ಲ ಗುಡ್ಡದಾಗಿಂದ ಬರ್ತಾವ್ರಿ, ಝರಿ ನೀರು ಇವೆಲ್ಲ. ಅವು ಸೌಂಡ್ ಕೇಳಿಸ್ಲತ್ತಿರ್ಬೇಕು ನಿಮ್ಗೆ. ಭಾಳ ಸೌಂಡ್ ಹೊಂಟದ್ರಿ ಪಕ್ಷಿಗಳ್ದ, ಎಲ್ಲ ಸೌಂಡ್ ಹೊಂಟೋದು ಗೊರ್ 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 ಅಂತ. ಇಲ್ಲ ಸರಿಯಾಗದ ನೋಡ್ರಿ. ಅಂಜಿಕೆ ಹೊಂಟವ್ರಿ ನಂಗೆ ಹೊಲಕ್ಕಿಲ್ಲಿ ಯಪ್ಪ. ಹಾವು ಎಲ್ಲಾದ್ರ ಹಾವು ಅದ ರೀ. ನೀರು ನದಿ ಅದ ರೀ ಇಲ್ಲಿ, ಒಂದು ಹಳ್ಳ ಟೈಪ್ ಅದ. ಯಪ್ಪ ನನಗೆ ಅಂಜಿಕೆ ಹೊಂಟವ್ರಿ, ಅಂಜಿಕೆ ಆಗ್ಲತ್ತವ ನನಗೆ. ನೀನು ಏನಾದರೂ ಬಂತೇನೋ ಅಂತ ಅಂಜಿಕೆ ಆಗ್ಲತ್ತವ್ರಿ. ಯಾಕಂದ್ರೆ ಇಂಥದ್ರೊಳಗೆ ತಿರ್ಗಾಡಿ ನಮಗೆ ಅಭ್ಯಾಸನೇ ಇಲ್ರಿ. ಇದೇನು ಕರೆಂಟ್ ಅಂದದನ ಅವನು ಕಿರಿಕಿರಿ ಬೇಡ ಬೇಡ ಅವನು. ಒಳಗೆಲ್ಲ ಮೋಟ್ರ್ ಹಾಕಿ ಪೈಪ್ ಹಾಕಿ ನೀರು ತೆಕೊಲತ್ತಾರ ಇಲ್ಲಿಂದೆಲ್ಲ. ನೀರು ಮಾತ್ರ ಕ್ಲೀನ್ ಅನ್ಸ್ಲತ್ತಾವ. ಸರಿಯಾಗದ ನೋಡ್ರಿ ನೇಚರ್. ಹಂಗೆ ಒಂದು ರೌಂಡ್ ಹಾಕಿ ಬರಮ್ರಿ ಫುಲ್ ಮುಂದೆ. ಏನೋ ಸೌಂಡ್ ಮಾಡ್ಲತ್ತರಿ, ಏನು ಸೌಂಡ್ ಮಾಡ್ಲತ್ತದ ಅಷ್ಟು? ಬಾ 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 ಬಾ, ಎಲ್ಲದ ಏನದ ಒಂದು ಕಾಣವಲ್ರಿ ಸೌಂಡ್. ಆ ಸೌಂಡ್ ಮಾಡ ಹುಳದ ಏನಾರ ನಿಮಗೆ ಹೆಸರು ಗೊತ್ತಿದ್ರೆ ಕೆಳಗೆ ಕಾಮೆಂಟ್ ಮಾಡಿರಿ. ಅಂಜಿಕೆ ಹೊಂಟವಪ್ಪ ನಂಗೆ ಹಿಂಗೆ ಹೋಗ್ಲಕ್ಕ. ಫ್ರೆಂಡ್ಸ್ಗಳಿಗೆ ಕರ್ಕೊಂಬರೈತೆ ನೋಡ್ರಿ, ಸರಿಯಾಗಿ ಆಯ್ತಿತ್ತು. ಕರ್ಕೊಂಬರಲೇನ್ರಿ ಅವ್ರು? ಬೇಡ, ಒಬ್ಬವನೇ ತಿರುಗಾಡ. ಆ ಕಡೆ ಈ ಕಡೆಯಿಂದ ಹಾವು ಹುಳ ಹೊತ್ತು ಬರ್ಬೋದು. ದೊಡ್ಡ ಹೆಬ್ಬಾವು ಮಾತ್ರ ಮಾಡ್ಲಕ್ಕಾಗಲ್ಲ. ಅಲ್ಲಿ ತನಕ ಹೋಗ್ಬರಮ್ರಿ, ಅಲ್ಲಿ ಯಾವುದೋ ಮನೆ ಕಾಣ್ಲತ್ತದ. ಆಲ್ಮೋಸ್ಟ್ ಸ್ವಲ್ಪ ಭಯ ಆಗ್ಲತ್ತೀರಿ ನನಗೆ. ಟೈಮ್ ಎಷ್ಟಾಗ್ಯದ ರೀ? 7 ಆಗ್ಯದ ರೀ. ಟೈಗಿ ಕಾವ್ಯ, ಕಾವ್ಯ ಏಕಿ ಮಾಡ್ಲತ್ತಿ? ಕಾವ್ಯ ಅಂತ ಹೆಸರಿರೋ ಹೆಣ್ಮಕ್ಳು ಭಾಳ ನಿಯತ್ತಾಗಿರ್ತಾರೆ. ಅದಕ್ಕೆ ನಾನು ಹಿಂದೆ ಹೊಂಟದ ನೋಡ್ರಿ. ಹೊಂಟಿವಿ ಹಂಗೆ. ಟೆಂಪಲ್ ಅದೇನೋರಿ ಇದು, I think temple. What is this? Hello, anybody is there? ಯಾರಾದರೂ ಇದ್ದೀರಾ? ಹಲೋ, ಯಾರಾದರೂ ಇದ್ದೀರಾ?
ಯಬ್ಬ ಯಪ್ಪ, ಅದೇನೋ ಬಂತ್ರಿ ಅದು. ಒಳಗೆ ಹೋಗ್ಲಕ್ಕ ಅಂಜಿಕೆ ಹೊಂಟವ್ರಿ ನನಗೆ. ಯಾವ ದೇವ್ರ ಟೆಂಪಲ್ ಅದ ಇದು? ಗಣಪತಿನ? ಯಪ್ಪ ಕಾವ್ಯ, ನೀ ಏನೇ ಅನ್ಸಲ್ಲ ಯಾರ್ದ ನನಗೆ. ಯಾಕ ಯಾಕ ಸುಮ್ಮನೆ ಒಂದು ಪ್ರ್ಯಾಂಕ್ ವಿಡಿಯೋ ಶೂಟ್ ಮಾಡ್ಲದ್ದೆ ರೀ. ಅವ್ ನಮ್ಮ ದೋಸ್ತರೆಲ್ಲ ದತ್ತು, ರಾಹುಲ್, ದಿಲೀಪ್ ಅವರೆಲ್ಲ ನಾ ಅವ್ರು ನಂಗೆ ಹೊಡ್ಲ್ಯಾಗ ಬಂದಾಗ ಹೆಂಗೆ ಮಾಡ್ತಾರೆ ಅಂತ ನಾ ಅವ್ರಿಗೆ ಹೊಡ್ಲ್ಯಾಗ ಬಂದಾಗ ನನಗೆ ಅವ್ರು ನಂಗೆ ಹೊಡ್ಲ್ಯಾಗ ಬಂದಾಗ ನನಗೆ ಯಾರ್ಯಾರು ಬಜಾಸಲ ಬರ್ತಾರೆ ನಿಮ್ಗೆ ತೋರಿಸ್ತಾನೆ ನೋಡ. ಹೀಗೆಲ್ಲ ಮಲ್ಕೊಂಡ್ರೆ ನೋಡ್ರಿ ಕೇಳ. ದತ್ತು ಇಲ್ಲಿ ಹೋಗ್ಯಾನ ಗೊತ್ತಿಲ್ಲ ಕತ್ತಿ ಮಗ. ಸೊ ಆಲ್ಮೋಸ್ಟ್ ಈಗೆಲ್ಲ ಪ್ರಿಪೇರ್ ಆಗಿದ್ರಿ. ಹಾಕಿ ಬಂದಿದೆ ನೋಡ ಹೆಂಗಿರುತ್ತೆ ಮಜ್ಜ.
ಎಂತಕ್ ಬೈದಿದ್ದಾರಿಗೆ?
ಯಾವಾಗ?
ಎಂತಕ್ ಬೈದಿದ್ದಾರಿಗೆ ಅಣ್ಣ? ಎಂತಕ್ ಬೈದಿ?
ಯಾರಿಗೆ ಹೋದ?
ನಗಕ್ ಹೋಗ್ಬೇಡಣ್ಣ, ಎಂತಕ್ ಬೈದಿ ಅದ್
ಹಾ,
ಏನಂತ
ಹೇಳು.
ಪ್ರ್ಯಾಂಕ್ ಮಾಡತ್ತೀನಿ ನೋಡ್ದೆ.
ನಮ್ಮ ಪ್ರ್ಯಾಂಕ್ ವಿಡಿಯೋ ವೇಸ್ಟ್ ಮಾಡನ್ರಿ, ಮಾಡನ್ ಮನ್ಸಿಗೆ ಭಾಳ ದುಃಖ ಆಗ್ಲತ್ತ.
ಇಲ್ಲಿ ಪಿರ್ಕಿಗೆ ಎದ್ದೇನೆ.
ಮಸ್ತ್ ಐತಿದೆ ಪ್ರ್ಯಾಂಕ್ ವಿಡಿಯೋ ಅದು, ಖರೆ ಏನು ಮಾಡ್ತೀರಿ, ವೇಸ್ಟ್ ಆಯ್ತು. ಮತ್ತೆ ಎದ್ದನೆ
ಮತ್ತೆ ಬಲ್ಲೆ ಹೊಂಟ ಮತ್ತೆ ರೆಡಿದಾಗ ಇರ್ಬೇಕಿತ್ತು. ಮತ್ತೆ ಅದ ಕಡೆಯಿಂದ ರೆಡಿದಾಗ ನಾವೇ ಹೊಡ್ಯೋದ್ ಚಾಲು ಮಾಡ್ರೆ ಚಾಲು ಮಾಡ್ಬೇಕಿತ್ತು ದೋಸ್ತ. ಅದಕ್ಕೆ.
ನೋಡ್ಬೇಕಂದಿದ್ರಿ ಯಾರ್ಯಾರು ಬರ್ತಾರ ಅಂತ.
ಏ ಇಲ್ಲ.
ನೀನ್ ಪ್ರ್ಯಾಂಕೇ ಮಾಡಬರಲ್ಲ. ನಾ ನೋಡಿದ್ರೆ ಇಡೋದು ಮತ್ತೆ ಒಂದ್ ಜಗಳ.
ಅಲ್ರಿ ಅವ ಅವ್ ಸೌಂಡ್ ಮಾಡಿ ಆ ಕಲ್ ಸೌಂಡ್ ಮಾಡ್ಯದಂತ್ರಿ ಅವನಿಗೆ ಎದ್ದಾರ ಕತ್ತಿ ಮಗ. ನಮ್ಮ ದಿಲೀಪನ್ ರಿಯಾಕ್ಷನ್ ಹೇಗಿತ್ತು? ಹಾಂ,
ಒಮ್ಮಿಗೆ ಅದ ನಿಂಗ್ ವಾ ಪಾಪ ಇರ ಬಿಟ್ಟ ಮೊದಲೇ ಅದನ್ನೇ ಗಸ್.
ನಾನು ನನ್ನ ಕೈದಾಗ ಶಕ್ತಿ ನಿನ್ನ ಕೈದಾಗ ಶಕ್ತಿ ನೋಡಮ್ಮ ಹಿಡಿರೋ. ಹಾಂ, ಯಾರು ಸೋಲ್ತಾರ ಕಪಾಳ ಹೊಡ್ಸ್ಕೊಂಬೋದು.
ನಾವಲ್ಲ.
ನಿಮ್ಮ ಅಪ್ಪ ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟಿಲ್ಲ.
ದಮ್ ಇಲ್ಲ, ದಮ್ ದಮ್ ಯಾವಾಗ ಬಿ, ದಮ್ ಯಾವಾಗ
ಬಾ, ನಾನು ಅಪ್ಪ ಕೊಟ್ಟಿದ್ದೆ ಬಾ.
ಹುಟ್ಟಿದ್ವು ಅಂದ್ರ ಯಾವಾಗ ತೋರ್ಸ್ಕೊಂಬೋದು ಅವಾಗೆ ತೋರ್ಸ್ಕೋಬೇಕು.
ನಿಮ್ಮ ಅಪ್ಪ ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟಿಲ್ಲ, ನಿಮ್ಮ ಅಪ್ಪ ಕೊಟ್ಟಿಲ್ಲ.
ಅನ್ಯಗತ್ಯವಾಗಿ ತೋರ್ಸ್ಕೋಬಾರ್ದು. ನಿನ್ನಂತ್ಲೆ ನನ್ನಂತ್ಲ ಅನ್ಯಗತ್ಯಗೆ ಶಕ್ತಿ ತೋರ್ಸ್ಕೋಬಾರ್ದು.
ನಿಮ್ಮ ಅಪ್ಪನಿಗೆ ಹುಟ್ಟಿದ್ದ, ನಿಮ್ಮ ಅಪ್ಪ ಕೊಟ್ಟಿದ್ದೆ.
ನಮ್ದು ಯಾವಾಗ ಬರ್ತಾವ ಅವಾಗ ತೋರ್ಸ್ಕೋಬೇಕು.
ಆಯ್ತು, ಇಲ್ಲ ನೋಡ್ರಿ, ಅವ್ರ ಅಪ್ಪ ಕೊಟ್ಟಿಲ್ಲ ಅಂತ ನೋಡ್ರಿ.
ನಮ್ದು ಯಾವಾಗ ಬರ್ತಾವ ಅವಾಗ ತೋರ್ಸ್ಕೋಬೇಕು.
ಆಯ್ತು, ಇಷ್ಟೇ ಗೈಸ್. ಅವ್ರ ಪಪ್ಪಾಗ ಅವ್ರು ಹುಟ್ಟಿಲ್ಲ, ನಮ್ಮ ಅಪ್ಪನೇ ಹುಟ್ಟಿದೆ. ಅಸಲೇ ಕೈದಾಗ ಆಡಮಗ ಒಲ್ಲಲ್ತ ನಾವ.
ನನ್ ಮಗನ ಬಚ್ಚ, ನನ್ ಮಗ ನೀ ಜನ್ಮ ಕೊಟ್ಟ ತಂದೆ ನಾನು ನಿನ್ಗೆ.
ಅಂಜಿಕೆ ಇರ್ತದೆ ನಮ್ಗೆ. ಬಾ ಆಡಮ್ ಬಾ.
ಆಯ್ತಪ್ಪ, ನೀನೇ ಗಿರಿತಿ.
ಹ್ಞೂ, ಮತ್ತೆ ಬಾ ಮತ್ತೆ.
ಆಯ್ತಾ, ಎಲ್ಲ ಅದು ತೋರ್ಸ್ಕೋಬೇಕಂತ ನೀವಿ.
ನಾವು ಕಂಟೆಂಟ್ ಕೊಡ್ಬೇಕಲ್ಲ ದೇವ್ರಿ, ಕಂಟೆಂಟ್ ಕೊಡ್ಲಿಕ್ಕೆ ಆಗಲ್ಲ ಹೊಟ್ಟಿಲ್ಲ ನನ್ನ ಕೈಲಿ. ಪ್ರ್ಯಾಂಕ್ ಫ್ಲಾಪ್ ಆಯ್ತು, ಇದು ಫ್ಲಾಪ್ ಆಗ್ಲತ್ತದ. ಇಂಥ ಫ್ರೆಂಡ್ಸ್ಗಳಿಗೆ ಪುಕ್ಷಟೆ ಕಾರ್. ಬ್ರೋ, ಎಲ್ಲಿಗೆ ಹೋಗ್ತಾ ಇದೀವಿ ಬ್ರೋ?
ಬ್ರದರ್, ಬೇರೆ ಬಾಬು ಅವರೇ, ಯಾವ ಕಡೆ ಈಗ? ಜೊಯ್ಡಾ. ನಿಮಗೆ ಜೊಯ್ಡಾ ಅಂತ ಒಂದು ದಾಂಡೇಲಿದ ಒಂದು ಸಿಟಿ ಇದೆ ರೀ. ಆ ಸಿಟಿದು ಒಂದು ರೌಂಡ್ ತೋರಿಸ್ತೀನಿ ನಿಮಗೆ. ನಮ್ಮ ಕರ್ನಾಟಕದಲ್ಲಿ ದೊಡ್ಡ ತಾಲೂಕು ಅದು ತೋರಿಸ್ತೀನಿ ನಿಮಗೆ. ನಮ್ಮ ಅಣ್ಣವ್ರ ಬೈಕ್ ಇತ್ತು ತೊಗೊಂಡೇವ್ರಿ. ಆ ಬೈಕ್ ಅವ್ರು ತೊಗೊಂಡ್ರ, ಆ ಬೈಕ್ ಮೇಲೆ ಮೂವರು, ನಮ್ಮ ಬೈಕ್ ಮೇಲೆ ಇಬ್ಬರು. ಸೊ ಹೋಗ್ತೀವಿ. ಸೊ ಹೆಂಗದ ನೋಡ್ರಿ ಇದು ಪೂರ ಸರೌಂಡಿಂಗ್ನ ಫುಲ್ ಕತ್ಲೆ, ಯಾರು ಇಲ್ಲ ನಮಗೆ ಬಿಟ್ಟು. ಸೊ ಇಂಥ ಆಫ್ ರೋಡಿಂಗ್ ಮಾಡ್ಲತ್ತೀವಿ ರೀ ಜಸ್ಟ್ ನೈಟ್ನಾಗ ನಾವು. ಇಂಥ ಜಾಗ ಬಂದೀವ್ರಿ ಈಗ ನಾವು. ಏನು ಮಾಡ್ಲಕ್ಕ?
ಬಿಸಿಲಾಳ.
ದಿಲೀಪ್, ಏನು ಸ್ವಿಮ್ಮಿಂಗ್ ಮಾಡ್ಲಕ್ಕೆ ಹೋದನ್ ದಿಲೀಪ್ ನೋಡ ಇಲ್ಲ ಕಾಣ ನೋಡಿ ಇಲ್ಲ, ಕಾಣ ಹೊಂಟಿಲ್ಲ ನೋಡೋ ಅಂತ ಚೇದಂಗಿ ಒಳಗೆ ಕೆರೆ ನೋಡೋ ದಿಲೀಪ್ ದತ್ತು.
ಚೂದಕ್ಕೆ ಹೋಗ್ಯಾನ.
ಏ ಅಣ್ಣ.
ದಿಲೀಪ್.
ಎರಡು ಗಾಡಿ ಪೆಟ್ರೋಲ್ ಐತೇನಿಲ್ಲ ಗೊತ್ತಿಲ್ಲ ನನಗೆ.
ಪೆಟ್ರೋಲ್ ಅದ ಹತ್ತು ತಗೋರಿ, ಎಲ್ಲರ ಬಂದ್ರೆ ಅಲ್ಲೇ ಹಚ್ಚೋಗು. ದಿಲೀಪ್,
ಅಣ್ಣ ಅವರು.
ಜಾಸ್ತಿ ಲೇಟ್ ಆದ್ರೆ ಫಾರೆಸ್ಟ್ ಅವ್ರು ಬರ್ತಾರಂತ್ರಿ ಇಲ್ಲಿ. ನಮ್ಮ ದಿಲೀಪ್ಗೆ ಕಳಿಸಿದೇವ್ರಿ, ಯಾಕಾರ ಹುಡುಗನ್ ಕತ್ತಿ ಮಗ ಅವನಿಗೆ ನೋಡ್ರಿ, ಪೂರಾ ಕೆರೆ ಬಲ್ಲಿ ಹೋಗ್ಯಾನ್ರಿ ಇವ. ಒಕ್ಕರು ಓಯಪ್ಪ, ಯಾ ಗ್ಯಾಪಿನ ಹೋದನು ಅಲ್ಲಿ ತನ ಫುಲ್ ಇಂಥ ಒಳಗೆ ಚಿಡ್ದ ನಾವು ಸ್ವಿಮ್ಮಿಂಗ್ ಆಡೋದು ಹೆಂಗೆ ಅವನಿಗೆ ಹೊಡೆದು ಕರ್ಕೊಂಬರ್ತಾರೆ ಕತ್ತಿ ಮಗ.
ನೀವು ತೆಳ್ಳದಾಗೆ ಎಲ್ಲಿ?
ನಡಿ.
ನೀನು ಅವಾಗ ಹಳ್ಳಿ.
ನಡಿ ನಡಿ, ಯಾ ಗ್ಯಾಪಿನಾಗ ಬಂದಿಲ್ಲ ನೀ ನೋಡ್ ನಡಿ.
ನೀರ್ ಒಳಗ್ ಬಂದಿಲ್ಲ.
ನಡಿ ಬಂತ್ ಅಲ್ಲಿ ನೋಡಿ ನೋಡ್ಲಕ್ ಬಂದಿಲ್ಲ ನಾವು ಜೋಡೆ ನೋಡಿ ನಡಿ.
ಮತ್ತ
ಸಿಟಿ ನೋಡ್, ಸಿಟಿ ನೋಡದ ನಡಿ.
ಯಾವ ಸಿಟಿ? ಏ, ನನಗೆ ಓಡ್ಲಕ್ ಆಗಲಿಗೆ. ಏ, ಒಂದು ಭಯಾನಕ ಪ್ರದೇಶದಲ್ಲಿ ಈ ಕೈ ಕೈ ಯವ್ವ.
Off roading, off roading with triple riding. ಇದು ನಗೋಡ ಅದ ನೋಡ್ರಿ, ನಗೋಡ. ಆಲ್ಮೋಸ್ಟ್ ಅಲ್ಲಿ ಭಾಳ ದೊಡ್ಡ ಫಾರೆಸ್ಟ್ ಅದ ರೀ ಇದು.
ದೊಡ್ಡ ಫಾರೆಸ್ಟ್.
ಇವಾಗ ನಾವು
ನಮ್ದು ಕರ್ನಾಟಕದಾಗೆ ದೊಡ್ಡ ಫಾರೆಸ್ಟ್ ಇದು.
ಇವಾಗ ನಾವ್ ಏನ್ ಬಂದೇವ್ ನೋಡ್ರಿ, ಅದು ರಿಸ್ಟ್ರಿಕ್ಟೆಡ್ ಏರಿಯಾ ಅದು. ಅದು ಆಕ್ಚುಲಿ ಒಳಗೆ ಆಫ್ ರೋಡಿಂಗ್ ನಾವು ಫಾರೆಸ್ಟ್ ಬಂದೇವ್ರಿ. ಎಲ್ಲ ನಿಷೇಧಿಸಿದ ಜಾಗ ಅದ ಅದು. ಅಲ್ಲಿ ಇವಾಗ ನೈಟ್ ಕ್ಯಾಂಪ್ ಮಾಡೋದಲ್ರಿ ನಮ್ಗೆ, ಅದ್ರ ಸಂಬಂಧ ಚಿಕನ್ ಒಲೆ ಬಂದೇವ್ ಇಲ್ಲಿ. ಟೈಮ್ 11 ಆಗ್ಯದ್ರಿ ಇವಾಗ. ಅವ್ರು ಮಲ್ಕೊಂಡ್ರೆ ಎಬ್ಸ್ ಚಿಕನ್ ತೊಗೊಂಡ್ ಇವ್ರು. ಏನಂತಿ ಕೋಣ?
ಮಧ್ಯಾಹ್ನದಿಂದ ಎಲ್ಲರೂ ಮಕ್ಕೊಂಡಿದ್ದೆ ನಾವು ಭೀ. ಇವಾಗ ಒಂದು ಸ್ವಲ್ಪ ಮನ್ಸಿಗೆ ಖುಷಿ.
ಮಲ್ಕೊಂಡಿದ್ದೇವು. ಹಗುರ. ಬಿಸಿ.
ಖುಷಿ ಖುಷಿ.
ಬಿಸಿ ಖುಷಿ.
ಖುಷಿ.
ನನಗೆ ಬಿಸಿ ಆಗಿದ್ರಿ ಮನ್ಸು ಸ್ವಲ್ಪ. ಈಗ ಗ್ರೂಪ್ ಅದಲ್ರಿ, ನಾಲ್ಕು ಮಂದಿ ಗ್ರೂಪ್ ಅದ್ರಿ ಇದು. ಸರ್, ಯಾವಾಗ ನಂಗೆ ಗ್ರೂಪ್ ಅಂದ್ರೆ ಇಷ್ಟನೇ ಇಲ್ಲ ರೀ ಒಟ್ಟು ನಾ ಖರೆ ಹೇಳ್ಬೇಕಂತಂದ್ರೆ. ಯಾಕಂದ್ರೆ ಗ್ರೂಪ್ನಾಗ ಇಂಥವು ಇರ್ತಾವ್ರಿ. ಈಗ ಹೋಗಮ್ ರೂಮಿಗೆ ಹೋಗಿ ಮಲ್ಕೊಂಬ ಅಂತ ಅಲ್ತಾನೆ ರೀ ಅವ. ಈಗ ಬಂದರಿ ಮಾಲಕರು ಹೊರಗೆ. ಅಣ್ಣವ್ರು ಕೋಳಿ ಹೊಡ್ಲತ್ತಾರ 5 ಕೆಜಿ ಚಿಕನ್ ಅಂತ.
ಅವ್ರಿಗೆ ನಂಬರ್ ಕೊಟ್ರು.
ಅವರೇ ಹೋತು.